ಆತ್ಮೀಯ ಬಂಧುಗಳೇ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ಹಾಗೆ ಎಲ್ಲ ನಾಗರಿಕರಿಗೂ, ಪ್ರಕೃತಿಯಲ್ಲಿರುವಂಥ ಎಲ್ಲ ಜೀವಿಗಳಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಶುಭವಾಗಲಿ.
ಸರ್, ಸೋಮಶೇಖರ್ ಅವರು ಸುಗ್ಗಿ Sambhrama ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ ಈ ಕಾರ್ಯಕ್ರಮದ ಬಗ್ಗೆ?
ಹೌದು, ಸುಗ್ಗಿ ಕಾರ್ಯಕ್ರಮ ಅಂದರೆ ತುಂಬ ವಿಶೇಷವಾಗಿರುತ್ತೆ ನಮ್ಮ ಹಳ್ಳಿಗಳ ಕಡೆ. ನಾವೆಲ್ಲ ಸಣ್ಣ ಹುಡುಗರಲ್ಲಿ ಈ ಕಣದಲ್ಲಿ ರಾಶಿ ಪೂಜೆ ಮಾಡಿವೋ ಮತ್ತು ದನಗಳಿಗೆ ಕಿಚ್ಚಾಯಿಸೋದನ್ನ ನೋಡ್ತಾ ಇದ್ದೋ. ತುಂಬ ಒಂಥರ ಸಾಂಪ್ರದಾಯಿಕವಾಗಿ ಅದ್ಭುತವಾದಂಥ ಒಂದು ಸುಗ್ಗಿ, ಸಂಕ್ರಾಂತಿ ಸುಗ್ಗಿ ಅಂತ ಮಾಡಿವೋ. ಈಗೆಲ್ಲ ಫ್ಯಾಷನ್ ಮಾಡ್ತಾರೆ ಸಂಕ್ರಾಂತಿ ಸುಗ್ಗಿ ಅಂತೇಳಿ ನಮ್ಮ ರಾಜಕೀಯದ ತೆವಲುಗಳಿಗೆ ಮಾಡ್ಕೊಳ್ಳೋ ಅಂತ ಇದು. ಆಮೇಲೆ ಇಷ್ಟಕ್ಕೂ ಜನಗಳಿಗೆ ಅವರೆಕಾಯಿ, ಕಡಲೆಕಾಯಿ ಮತ್ತು ಕಬ್ಬು ಸಾಲದ ಬರುತ್ತೆ, ತಿನ್ನಲಿಕ್ಕೆ ಇಲ್ಲ ಅಂತ ಯಾಕೆ ಕೊಡ್ತೀವಿ ಅನ್ನೋದೇ ನಮ್ಮ ದೊಡ್ಡ ಮೂರ್ಖತನ ನಮ್ಮದು. ನಮ್ಮೂರಲ್ಲಿ ಟನ್ಗಟ್ಟಲೆ ಎಲ್ಲ ಖಾಲಿ ಆಗುತ್ತೆ, ತುಂಬ ಮಾರ್ತಾರೆ ಜನಗಳ ಹತ್ರ, ಸ್ವಾಭಿಮಾನದಿಂದ ಬಂದು ಎಲ್ಲ ಕೊಂಡ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಬಟ್ ನಿನ್ನೆ ಸಂಕ್ರಾಂತಿ ಸುಗ್ಗಿ ಅಂತ ಮಾಡಿ ಅವರು ರಾಜಕಾರಣದ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿರೋದ್ರಿಂದ ನಾನೊಂದು ಎರಡು ಕೆಲವು ವಿಷಯಗಳನ್ನ ಮೊನ್ನೆ ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೀನಿ ಅಷ್ಟೇ. ನೀವು ತುಂಬ ನಮ್ಮ ಭಾಗದಲ್ಲಿ ಸೀನಿಯರ್ ಶಾಸಕರು, ನಾಲ್ಕು ಬಾರಿ ಗೆದ್ದಿದ್ದೀರಾ. ನೀವೇ ಹೇಳ್ಕೊಂಡಂಗೆ ಎರಡು ಸಾವಿರದ ಹದಿಮೂರರಲ್ಲಿ ಈ ರಸ್ತೆ ಪೂಜೆ ಮಾಡಿದ್ದೀರಾ. ಇಪ್ ಹದಿಮೂರು ವರ್ಷ ಆದರೂ ಈ ರಸ್ತೆಗಿನ್ನ ಟಾರ್ ಬಂದಿಲ್ಲ, ಕೆಲಸ ಆಗಿಲ್ಲ. ಅದಕ್ಕೆ ನೂರಾರು ಕಾರಣಗಳಿದ್ದಾವೆ, ಆ ಕಾರಣಗಳನ್ನ ನೀವೇ ಹೇಳ್ತಾ ಹೋಗ್ತೀರಾ. ಮತ್ತು ಎರಡನೇದು, ಆಸ್ಪತ್ರೆ Tavarekere ಗೆ ಸಂಬಂಧಪಟ್ಟಂಗೆ ಯಾವ ರೀತಿಲಿದೆ ಅಂತ ಎಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಜನಗಳಿಗೂ ಗೊತ್ತಿದೆ. Tavarekere ಯಲ್ಲಿ ಹೈಸ್ಕೂಲ್ ಇಲ್ಲ, ಅದು ನಿಮಗೆ ಗೊತ್ತಿದೆ. ಒನನಟಿಲಿ ಹೈಸ್ಕೂಲ್ ಇದೆ, ಟೀಚರ್ಸ್ಗಳಿಲ್ಲ, ಆರುನೂರೈವತ್ತು ಮಕ್ಕಳು ಓದ್ತಾ ಇದ್ದಾರೆ, ಅದು ನಿಮಗೆ ಗೊತ್ತಿದೆ. ಸ್ಯಾನಿಟರಿ ಸರೋಗಲಿಲ್ಲ, ಅದು ನಿಮಗೆ ಗೊತ್ತಿದೆ. ಕೆರೆ ಅಭಿವೃದ್ಧಿ ಆಗಲಿಲ್ಲ, ಅದು ನಿಮಗೆ ಗೊತ್ತಿದೆ. ಒಳ್ಳೆ ಪಾರ್ಕ್ ಇಲ್ಲ, ಅದು ನಿಮಗೆ ಗೊತ್ತಿದೆ. ಬಸ್ ಸ್ಟ್ಯಾಂಡ್ ಇಲ್ಲ, ಅದು ನಿಮಗೆ ಗೊತ್ತಿದೆ. ಅದು ಡೆವಲಪ್ಮೆಂಟ್ ನಮ್ಮದು ತುಂಬ ಚೆನ್ನಾಗಾಗಿದೆ ಅಂತ ನೀವು ಹೇಳ್ತೀರ. ಇನ್ನು ನಿಮ್ಮ ನಮ್ಮ ಭಾಗದಲ್ಲಿರೋಂಥ ತುಂಬ ಸೀನಿಯರ್ ಲೀಡರ್ಗಳು ಕೆಲವರು ಪಾಪ ಅವ್ರಿಗೆ ಅದು ಏನಾಗಿದೆಯೋ ಗೊತ್ತಿಲ್ಲ, ಅವ್ರು ಅದು ಇನ್ನೂ ಅಧಿಕಾರದ ಲಾಲಾಸೆ ಇರಬೇಕು ಅನ್ಕೊಂಡಿದ್ದೀನಿ. ಆ ಶಾಸಕರು ಹಿಂದೆ ಮುಂದೆ ಅವ್ರು ಓಡಾಡ್ತಿರೋ ಪಡಬಾರ್ದು ಪಾಡ್ ನೋಡ್ತಾ ಇದ್ದರೆ ನಮಗೆ ಎಲ್ಲೋ ಒಂದು ಕಡೆಗೆ ಪಾಪ ಬೇಕಾಗಿತ್ತ ಇದು ಅಂತ ಅನಿಸುತ್ತೆ. ಒಳ್ಳೇದಾಗಲಿ ಎಲ್ರಿಗೂ. ದಯವಿಟ್ಟು ನಾವು ನಿಮ್ಗೆ ಹೇಳೋದು ಇಷ್ಟೇನೆ, ಹಿಂದೆ ತುಂಬಾ ಕಷ್ಟ ಬಿದ್ದೆಲ್ಲ ಎಲೆಕ್ಷನ್ಗಳು ಮಾಡಿದ್ದೀವಿ ನಾವೆಲ್ಲ, ನೀವು ನೋಡಿದ್ದೀರಾ. ತುಂಬ ಕಷ್ಟ ಬಿದ್ದು ರಾಜಕಾರಣದಲ್ಲಿ ನೀವು ಮುಂದೆ ಬಂದಿದ್ದೀರಾ. ಬಟ್ ಈ ಸಂಕ್ರಾಂತಿ ಸುಗ್ಗಿ ಜನಗಳಿಗೆ ಏನೋ ಒಂದಷ್ಟು ಕೊಡೋ ಅಂಥದ್ರಲ್ಲಿ ಜನಗಳು ದಡ್ರಲ್ಲ. ಅದನ್ನೆಲ್ಲ ಇಟ್ಕೊಂಡು ನಿಮಗೆಲ್ಲ ನೆಕ್ಸ್ಟ್ ಜನಗಳು ಓಟ್ ಹಾಕ್ತಾರೆ ಅಂದರೆ ಅದು ನಮ್ಮ ಭ್ರಮೆ. ಅದನ್ನೆಲ್ಲ ಬಿಡಿ, ದಯವಿಟ್ಟು ಇಷ್ಟು ಕೆಲಸಗಳ ಕಡೆ ಗಮನ ಹರಿಸಿ ಆದಷ್ಟು ಬೇಗ ಮುಗಿಸಿ. ನಿಮಗೆ ಎಲ್ಲ ಕೆಲಸ ಮಾಡೋಂಥ ಚೈತನ್ಯ ಇದೆ ಅಂತ ನಾನಾದರೂ ಭಾವಿಸ್ತಿದ್ದೀನಿ. ಹಿಂದೆ ಎಲ್ಲ ನೋಡಿದ್ದೀರಾ ನೀವು, ಬಸ್ರಿದಿರು ಕರ್ಕೊಂಡೋಗಿ ನಾವು ಒಂದು ಕಾರ್ಯಕ್ರಮ ಮಾಡ್ದೋ, ಸೀಮಂತ ಕಾರ್ಯಕ್ರಮ ಅಂತ ಹೇಳಿ. ಈ ಥರ ನೂರಾರು ಬಯಲಾಟಗಳೆಲ್ಲ ಆಡಿದ್ದೀವಿ, ನೀವು ಮಾಡಿದ್ದೀರಾ. ಇಂಥ ಬಯಲಾಟ ಆದ್ರೂ ಇಲ್ಲಿ ಓಟ್ ಬಿದ್ದಿಲ್ಲ ನಮಗೆ. ಆ ನಿಮ್ಮ ಹಿಂದೆ ಏನು ಆ ಪಟಾಲಾಮ್ ಇದೆಯಲ್ಲ, ಆ ಪಟಾಲಾಮು ಜೊತೆಲಿ ನಾನು ಸೇರ್ಕೊಂಡು ಎಲೆಕ್ಷನಲ್ಲಿ ಓಟ್ ಕೇಳ್ದೋ. ಇಷ್ಟೆಲ್ಲ ಮಾಡಿದ್ರು ಜನ ಓಟ್ ಹಾಕ್ತಿಲ್ಲ. ಯಾಕೆ ಓಟ್ ಹಾಕ್ತಿಲ್ಲ ಅಂತ ಅಂದರೆ, ಬರೀ ನಾಲ್ಕು ಜನ ಹಿಂದೆ ಮುಂದೆ ಸುತ್ತಮುತ್ತಲಲ್ಲಿ ಇರೋ ಅಂಥವ್ರಿಂದಲೇ ಓಟ್ ಹಾಕಲ್ಲ, ಜನ ತುಂಬ ಜಡ್ಜ್ ಮಾಡ್ತಾರೆ. ನಾವು ರಾಜಕಾರಣಿಗಳಾದವರು ಮೊದಲು ನಮಗೆ ಬೇಕಾದಂಥ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂಥದ್ದು ಏನೇನು ಕಾರ್ಯಕ್ರಮಗಳಿದಾವೋ ಅದನ್ನೆಲ್ಲ ಮುಗಿಸ್ಕೊಡಿ. ಒಳ್ಳೆಯದಾಗಲಿ. ನಿಮಗೂ ಸಂಕ್ರಾಂತಿ ಶುಭಾಶಯನ ಕೋರ್ತೀನಿ. ಆದಷ್ಟು ಬೇಗ ನಮ್ಮೂರ ಭಾಗಕ್ಕೆ ಎಲ್ಲ ಕಾರ್ಯಗಳು ಕೆಲಸಗಳು ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.